ಸುಹಾಸ್ ಅವರಿದ್ದಾರೆ, ಚೀಫ್ ಸರ್ಜಿಕಲ್ ಆಂಕಾಲಜಿಸ್ಟ್ ಅವರು. ಇವತ್ತಿನ ಒಂದು ಉದ್ದೇಶ ನಿಮ್ಮನ್ನ ಭೇಟಿ ಮಾಡೋದು ಅಂತಂದ್ರೆ, ನಾರಾಯಣ ಆಸ್ಪತ್ರೆ ಇಲ್ಲಿ ತನಕನೂ ಇತ್ತೀಚಿನ ತಂತ್ರಜ್ಞಾನ ಏನಿದೆ, ಅದು ಅಮೆರಿಕದಲ್ಲಿರ್ಬೋದು ಅಥವಾ ಯುರೋಪ್ನಲ್ಲಿರ್ಬೋದು, ಆ ತಂತ್ರಜ್ಞಾನನ ನಮ್ಮ ಜನಕ್ಕೆ ಅವ್ರಿಗೆ ಕೈಗೆಟುಕುವ ರೀತಿಯಲ್ಲಿ ತಲುಪಿಸೋದು ನಮ್ಮ ಒಂದು ಧ್ಯೇಯ ಆಗಿದೆ. ಇದೇ ನಿಟ್ಟಿನಲ್ಲಿ ಇವತ್ತಿನ ದಿನ ನಾವು ರೊಬಾಟಿಕ್ಸ್ ಈ ನಿಟ್ಟಿನಲ್ಲಿ ಒಂದು ಮಹಿಳೆಗೆ ಆದಂಥ ಒಂದು ಬಾಯಿ ಒಳಗಿನ ಇದ್ದಂಥ ಕ್ಯಾನ್ಸರ್ ಗಂಟನ್ನು ರೊಬಾಟಿಕ್ ಸರ್ಜರಿ ಮೂಲಕ ಅದನ್ನ ಶಸ್ತ್ರಚಿಕಿತ್ಸೆ ಮಾಡಿ ಗುಣ ಹೊಂದಿರುವಂಥ ಒಂದು ಲೇಡಿ ಬಗ್ಗೆ ಹಾಗೂ ಅದ್ರ ಜೊತೆಗೆ ನಡೆದಿರುವಂಥ ಮತ್ತೊಂದೆರಡು ಆಪರೇಷನ್ಗಳ ಬಗ್ಗೆ ನಮ್ಮ ಸರ್ಜಿಕಲ್ ಆಂಕಾಲಜಿಸ್ಟ್, ಅಂದರೆ ಕ್ಯಾನ್ಸರ್ ಸರ್ಜರಿ ಸ್ಪೆಷಲಿಸ್ಟ್ ಆಗಿರುವಂಥ ಡಾಕ್ಟರ್ ಸುಭಾಷ್ ಅವರು ನಿಮಗೆ ಮತ್ತಷ್ಟು ಮಾಹಿತಿನ ತಿಳಿಸ್ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸುಭಾಷ್ ಅಂತ, ಕ್ಯಾನ್ಸರ್ ಸರ್ಜನ್, ಕ್ಯಾನ್ಸರ್ ಸ್ಪೆಷಲಿಸ್ಟ್. ಇವತ್ತಿನ ಈ ಮೀಟಿಂಗ್ ಉದ್ದೇಶ ಏನಂತಂದ್ರೆ, ಒಂದು ಈ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆಯಲ್ಲಿ ಒಂದು ಸ್ಪೆಷಲಿಸ್ಟ್ ಸರ್ಜರಿ ಅಂತಂದ್ರೆ ಒಂದು ರೋಬೋಟಿಕ್ ಸರ್ಜರಿ. ಯಾಕೆ ಈ ರೋಬೋಟಿಕ್ ಸರ್ಜರಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ? ಈ ಎಸ್ಪೆಷಲಿ ಬಾಯಿ ಮತ್ತೆ ಬಾಯಿ ಒಳಗಿನ ಕ್ಯಾನ್ಸರ್. ಈಗ ನಾಲಿಗೆ ಮುಂಭಾಗದ ಕ್ಯಾನ್ಸರ್ಗೆ ಬೇರೆ ತರ ಇರುತ್ತೆ. ಬಾಯಿ ಒಳಗಡೆ ಅಂದ್ರೆ ನಾಲಿಗೆ ಹಿಂಭಾಗದ ಕ್ಯಾನ್ಸರ್ ಇದ್ದಾಗ ಅದಕ್ಕೆ ನಾವು ಆಪರೇಷನ್ ಮಾಡುವಂಥದ್ದು ಸ್ವಲ್ಪ ಕಷ್ಟ. ಯಾಕೆಂತಂದ್ರೆ ಆ ಒಳಗಿನ ಭಾಗನ ರೀಚ್ ಮಾಡೋದಕ್ಕೆ ನಾವು ಓಪನ್ ಮಾಡಿ, ಅಂತಂದ್ರೆ ಬಾಯಿನ ಓಪನ್ ಮಾಡಿ ಅದನ್ನ ಮೂಳೆನ ಹೊಡೆದು, ದವಡೆಯ ಮೂಳೆನ ಕಟ್ ಮಾಡಿ ಹೋಗ್ಬೇಕಾಗ್ತದೆ. ಸೊ ಪೇಷಂಟ್ಗೆ ಅದು ತುಂಬಾ ಪೇನ್ ಕೊಡುವಂಥದ್ದು, ಮತ್ತೆ ರಿಕವರಿ ತುಂಬಾ ಸ್ಲೋ ಆಗ್ತದೆ. ಅವ್ರಿಗೆ ಊಟ ಮಾಡೋದಕ್ಕಾಗ್ಲಿ ಅಥವಾ ಬಾಯಲ್ಲಿ ಮಾತಾಡೋಕ್ಕಾಗ್ಲಿ ಸ್ವಲ್ಪ ಸ್ಲೋ ಆಗ್ತದೆ. ಸೊ ಆ ಒಂದು ಕಷ್ಟನ ನಾವು ಕಡಿಮೆ ಮಾಡೋದಕ್ಕೆ ಈ ಹೊಸ ತಂತ್ರಜ್ಞಾನ ಅಂದ್ರೆ ರೋಬೋಟಿಕ್ ಸರ್ಜರಿಯನ್ನ ಯುಟಿಲೈಸ್ ಮಾಡ್ತೀವಿ. ಈ ರೋಬೋಟಿಕ್ ಸರ್ಜರಿ ಏನ್ ಮಾಡ್ತೀವಿ ಅಂತಂದ್ರೆ, ಪೇಷಂಟ್ ಒಳಗಡೆನೆ ಆ ರೋಬೋಟಿಕ್ ಆರ್ಮ್ಸ್ ಏನಿರುತ್ತೆ ಅದನ್ನ ಒಳಗಡೆಯಿಂದ ಹಾಕಿ ಅದನ್ನ ಸರ್ಜರಿ ಮಾಡ್ತೀವಿ. ನಾರ್ಮಲ್ ಓಪನ್ ಮಾಡಿ ಮಾಡೋದಕ್ಕೆ ರೋಬೋಟಿಕ್ ಏನ್ ಡಿಫ್ರೆನ್ಸ್ ಅಂತಂದ್ರೆ, ನಾವು ಕತ್ತಲ್ಲಿ ಯಾವುದು ಕಟ್ ಮಾಡದೇನೆ, ಬಾಯಲ್ಲಿ ಎಲ್ಲೂ ಕಟ್ ಮಾಡದೇನೆ, ರೋಬೋಟಿಕ್ ಅದು ಆರ್ಮ್ಸ್ ನ ಒಳಗಡೆ ಹಾಕಿ ಕಟ್ ಮಾಡೋದ್ರಿಂದ ಪೇಷಂಟ್ಗೆ ರಿಕವರಿ ಫಾಸ್ಟ್ ಆಗಿ ಆಗುತ್ತೆ. ಪ್ಲಸ್ ಮುಖದಲ್ಲಿ ಯಾವುದು ಕಲೆ ಇರೋದಿಲ್ಲ, ಅಂದ್ರೆ ಕಟ್ ಮಾರ್ಕ್ ಆಗಿ ಯಾವುದು ಇರೋದಿಲ್ಲ. ಈ ಟೆಕ್ನಾಲಜಿಯಿಂದ ಒಂದು ಪೇಷಂಟ್ಗೆ ಬೆನಿಫಿಟ್ ಏನಂತಂದ್ರೆ, ಒಂದು ರಿಕವರಿ ಫಾಸ್ಟ್ ಆಗಿ ಆಗುತ್ತೆ, ಪ್ಲಸ್ ಕ್ಯಾನ್ಸರ್ ಗುಣ ಆಗುವಂತ ಚಾನ್ಸಸ್ ಕೂಡ ಜಾಸ್ತಿ ಆಗುತ್ತೆ. ಈಗ ನಾವು ಲಾಸ್ಟ್ ಟೈಮ್, ಈಗ ಲಾಸ್ಟ್ ಆಪರೇಷನ್ ಮಾಡಿದ ಪೇಷಂಟ್ 45 ವರ್ಷದ ಮಹಿಳೆ. ಫಸ್ಟ್ ಅವರಿಗೆ ಕ್ಯಾನ್ಸರ್ ಆಗಿ ರೇಡಿಯೇಷನ್ ಟ್ರೀಟ್ಮೆಂಟ್ ಅಂತ ಒಂದು ಆಗಿ, ಅದಾದ್ಮೇಲೆ ಅವರಿಗೆ ಕ್ಯಾನ್ಸರ್ ಉಳ್ಕೊಂಡಿತ್ತು. ಸೊ ಈ ರೀತಿ ಮಹಿಳೆಯರಲ್ಲಿ ನಾವು ಆಪರೇಷನ್ ಮಾಡಿದಾಗ ಏನಾಗುತ್ತೆ, ಅವ್ರದ್ದು ರಿಕವರಿ ಸಖತ್ ಸ್ಲೋ ಇರ್ತದೆ.
ಅದನ್ನೇ ನಾವು ಈ ರೋಬೋಟಿಕ್ ಆಪರೇಷನ್ ಮಾಡಿದ್ರೆ ಅವ್ರಿಗೆ ಫಾಸ್ಟ್ ರಿಕವರಿ ಮತ್ತೆ ಸಕ್ಸಸ್ ರೇಟ್ಸ್ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೀತಿ ನಾವು ಈಗ ಮೂರು ಪೇಷಂಟ್ ಮಾಡಿದ್ದೇವೆ. ಈಗ ರೋಬೋಟಿಕ್ ಸರ್ಜರಿ ಮೈಸೂರಲ್ಲಿ ಸದ್ಯಕ್ಕೆ ಇಲ್ಲ. ಸೊ ನಾವು ಅದನ್ನ ಬೇರೆ ಹಾಸ್ಪಿಟಲ್ ಇಲ್ದಿರೋದ್ರಿಂದ ಪೇಷಂಟ್ಗೆ ಕನ್ವಿನ್ಸ್ ಮಾಡಿ ಅದೊಂದು ಆಪರೇಷನ್ ಮಾಡಿ ಈಗ ಮೂರು ಪೇಷಂಟ್ಗಳು ರಿಕವರಿ ಆಗಿ ನಾರ್ಮಲ್ ಆಗಿದ್ದಾರೆ. ಯಾಕೆಂದ್ರೆ ಆ ರಿಕವರಿ ಚೆನ್ನಾಗಿರೋದ್ರಿಂದ ಅವರ ಸಕ್ಸಸ್ ರೇಟ್ಸ್ ಮತ್ತು ಅವರು ನಾರ್ಮಲ್ ಲೈಫ್ಗೆ ಹೋಗುವಂತದ್ದು ತುಂಬಾ ಫಾಸ್ಟ್ ಆಗಿ ಆಗ್ತದೆ. ರೋಬೋಟಿಕ್ ಸರ್ಜರಿ ಬೇರೆ ಕಡೆ, ಅಂದ್ರೆ ಈಗ ಬೇರೆ ದೇಶಗಳಲ್ಲಿ ಆಲ್ರೆಡಿ ಅದು ನಾರ್ಮಲ್ ಆಗ್ತಾ ಇದೆ. ನಮ್ಮ ದೇಶದಲ್ಲಿ, ನಮ್ಮ ಕಡೆಯಲ್ಲಿ, ನಮ್ಮ ಈ ಪ್ರಾಂತದಲ್ಲಿ ಇನ್ನೂ ಅದು ಎಸ್ಟಾಬ್ಲಿಷ್ ಆಗಿಲ್ಲ. ಮೈಸೂರಲ್ಲಿ ಇನ್ನೂ ಯಾವುದು ಅದು ರೋಬೋಟಿಕ್ ಸರ್ಜರೀಸ್ ಯಾರು ಮಾಡ್ತಾ ಇಲ್ಲ. ಸೊ ನಮ್ಮ ಈ ಇವತ್ತಿನ ಪ್ರಯತ್ನ ಏನಂತಂದ್ರೆ ಜನಕ್ಕೆ ಆ ರೋಬೋಟಿಕ್ ಸರ್ಜರಿಯ ಬಗ್ಗೆ ಅವೇರ್ನೆಸ್ ಮಾಡಬೇಕಾಗಿರುವಂಥದ್ದು. ಅಂದ್ರೆ ರೋಬೋಟಿಕ್ ಸರ್ಜರಿ ಅಂದ್ರೆ ಏನು ಮತ್ತೆ ಯಾವಾಗ ಮಾಡ್ತೀವಿ ಈಗ ಕ್ಯಾನ್ಸರ್ ಅಲ್ಲಿ, ಪ್ಲಸ್ ಅದ್ರದ್ದು ಅವೈಲಬಿಲಿಟಿ ಇದೆ. ಈಗ ಯಾರಿಗೆ ನಾವು ಗೊತ್ತೇ ಇರೋದಿಲ್ಲ ಅವ್ರಿಗೆ ಈಗ ರೋಬೋಟಿಕ್ ಸರ್ಜರಿ ಅಂತ ಒಂದಿದೆ, ಅದರಿಂದ ಖಂಡಿತ ಪೇಷಂಟ್ಸ್ಗೆ ಬೆನಿಫಿಟ್ ಆಗುತ್ತೆ. ಯಾಕಂದ್ರೆ ಆ ರೀತಿ ಆಪರೇಷನ್ಗಳು ಮಾಮೂಲಿ ಓಪನ್ ಆಪರೇಷನ್ ಮಾಡಕ್ ಆಗೋದಿಲ್ಲ. ಈಗ ರೋಬೋಟಿಕ್ ಸರ್ಜರಿ ಬರೀ ಬಾಯಿ ಕ್ಯಾನ್ಸರ್ ಮಾತ್ರ ಅಲ್ಲ, ಥೊರಾಕ್ಸ್ ಅಂದ್ರೆ ಎದೆಯ ಭಾಗದ ಒಳಗಡೆ, ಪ್ಲಸ್ ಸಣ್ಣ ಕರಳು ದೊಡ್ಡ ಕರುಳಿನ ಆಪ್ಷನ್, ಮತ್ತೆ ಗರ್ಭಕೋಶ ಕ್ಲಿಷ್ಟಕರವಾದ ಆಪರೇಷನ್ಸ್ ಇದ್ರೆ, ಸೊ ಅದಕ್ಕೆಲ್ಲಾನು ಈ ರೋಬೋಟಿಕ್ ಆಪರೇಷನ್ಸ್ ಮಾಡಿದ್ರೆ ರಿಕವರಿ ಫಾಸ್ಟ್ ಆಗುತ್ತೆ. ಸೊ ಇವತ್ತಿನ ಈ ಪ್ರೆಸ್ ಮೀಟ್ ನ ಉದ್ದೇಶ ಜನಕ್ಕೆ ನಾವು ಒಂದು ಅರಿವನ್ನು ಮೂಡಿಸ್ತಾ ಇದ್ದೀವಿ ಅಂತಂದ್ರೆ, ರೋಬೋಟಿಕ್ ಸರ್ಜರಿ ಮೈಸೂರು ನಾರಾಯಣ ಆಸ್ಪತ್ರೆಯ ಡಾಕ್ಟರ್ ನಾನು ಇದರಲ್ಲಿ ಮತ್ತೆ ನಮ್ಮ ಟೀಮ್ ಆಫ್ ಡಾಕ್ಟರ್ಸ್ ಇದ್ದಾರೆ. ಅದನ್ನ we are conducting at our hospital, and patient ಅವರಿಗೆ ಏನಿದೆ ಅದರದ್ದು ಬೆನಿಫಿಟ್ ತಗೋಬೇಕು ಅಂತಂದ್ರೆ ರೋಬೋಟಿಕ್ ಸರ್ಜರಿ ಅವೈಲಬಿಲಿಟಿನ ನೋಡಿಕೊಂಡು ಅದರದ್ದು ಬೆನಿಫಿಟ್ ತಗೊಂಡ್ರೆ ರಿಕವರಿ ಫಾಸ್ಟ್ ಆಗುತ್ತದೆ. ಪ್ಲಸ್ ಅದರದ್ದು ಕ್ಯಾನ್ಸರ್ ಆಗಲಿ, ಕ್ಯಾನ್ಸರ್ ಗುಣ ಆಗೋ ಚಾನ್ಸಸ್ ಆಗಲಿ ಜಾಸ್ತಿ ಆಗ್ತದೆ. ಯಾಕೆಂದ್ರೆ ನಾವು ನಾರ್ಮಲ್ ಓಪನ್ ಸರ್ಜರಿಗಿಂತ ಈ ರೋಬೋಟಿಕ್ ಸರ್ಜರಿಯಲ್ಲಿ ಏನಾಗ್ತದೆ, 3D view ಸಿಗ್ತದೆ. ಅಂದ್ರೆ ಲೈಕ್ ಈಗ ಟಿವಿಯಲ್ಲಿ ಹೇಗೆ 3D view ಇರ್ತದೆ, ಇದರಲ್ಲೂ 3D view ಇದ್ದಾಗ ಪ್ಲಸ್ ನಮ್ಮ ಆರ್ಮ್ಸ್ ಕಂಟ್ರೋಲ್ ಏನಿರ್ತದೆ ಅದು ಅತ್ಯಂತ ಕ್ಲಿಷ್ಟಕರ ಆಪರೇಷನ್ ನಮಗೆ ಸರ್ಜನ್ಸ್ಗೆ ಅದು ಈಸಿ ಮಾಡ್ತದೆ. ಸೊ ನಾವು ಈಸಿ ಆದಾಗ ಏನಾಗ್ತದೆ, ಅದ್ರದ್ದು ಸಕ್ಸಸ್ ರೇಟ್ ಅಷ್ಟೇ, ಬೆನಿಫಿಟ್ ಅಷ್ಟೇ ಜಾಸ್ತಿ ಆಗ್ತದೆ, ಮತ್ತೆ ಕ್ಯಾನ್ಸರ್ ವಾಪಸ್ ಬರೋ ಚಾನ್ಸಸ್ ಇದರಲ್ಲಿ ಕಮ್ಮಿ ಆಗ್ತದೆ. ಸೊ ಈ ಕ್ಯಾನ್ಸರ್ ಈ ಪೇಷಂಟ್ಗಳು ಯಾರ್ಯಾರು ಇರ್ತಾರೆ, ಈಗ ರೋಬೋಟಿಕ್ ಸರ್ಜರಿ ಯಾರ್ಯಾರಿಗೆ ಮಾಡಬೇಕು ಅಂತಂದ್ರೆ, ಒಂದು ಈ ಬಾಯಿಯ ಹಿಂಭಾಗ ಅಂದ್ರೆ ನಾವು ಬೇಸ್ ಆಫ್ ಟಂಗ್ ಅಂತ ಹೇಳ್ತೀವಿ, ಅಥವಾ ಟಾನ್ಸಿಲ್ ಕ್ಯಾನ್ಸರ್, ಈ ಸ್ಮೋಕಿಂಗ್ ಮಾಡೋರಲ್ಲಿ ಇದು ತುಂಬಾ ಕಾಮನ್ ಆಗಿ ಬರ್ತದೆ. ಸೊ ಈ ಕ್ಯಾನ್ಸರ್ಗಳಿಗಾಗಿ ಅಥವಾ ಎದೆ ಒಳಗಡೆ ಕ್ಯಾನ್ಸರ್ ಅಂದ್ರೆ ಥೈಮಸ್ ತೆಗೆಯುವಂಥದ್ದು ಅಥವಾ ಶ್ವಾಸಕೋಶದ ಕ್ಯಾನ್ಸರ್, ಲಂಗ್ ಕ್ಯಾನ್ಸರ್ ಇರುತ್ತೆ. ಈ ಕ್ಯಾನ್ಸರ್ಗಳಲ್ಲಿ ಹೊಟ್ಟೆ ಒಳಗಡೆ ಗರ್ಭಕೋಶದ ಕ್ಲಿಷ್ಟಕರವಾದ ಕ್ಯಾನ್ಸರ್ ಇರುತ್ತೆ, ಗರ್ಭಕಂಠಕ ಕ್ಯಾನ್ಸರ್ ಅಂತ ಹೇಳ್ತೀವಿ. ಅದು ಬಿಟ್ಟರೆ ಕೋಲೋರೆಕ್ಟಲ್ ಅಂತಂದ್ರೆ ದೊಡ್ಡ ಕರುಳಿನ ಕ್ಯಾನ್ಸರ್. ಇವೆಲ್ಲ ಕ್ಯಾನ್ಸರ್ಗಳಲ್ಲಿ ನಾವು ಈ ರೋಬೋಟಿಕ್ ಸರ್ಜರಿನ ಅಳವಡಿಸ್ಕೊಂಡಿದ್ದೇವೆ. ಈ ರೋಬೋಟಿಕ್ ಸರ್ಜರಿಯಿಂದ ಒಂದು ಪೇಷಂಟ್ಗೆ ಬೆನಿಫಿಟ್ ಜಾಸ್ತಿ ಆಗ್ತದೆ, ಸೊ ರಿಕವರಿ ಫಾಸ್ಟ್ ಆಗ್ತದೆ. ಯಾಕೆಂದ್ರೆ ಓಪನ್ ಸರ್ಜರಿಯಲ್ಲಿ ನಾವೇನ್ ಮಾಡ್ತೀವಿ, ಈಗ ಹೊಟ್ಟೆ ಆಪರೇಷನ್ ಕಂಪೇರ್ ಮಾಡಿದ್ರೆ ಹೊಟ್ಟೆ ಓಪನ್ ಮಾಡಿ ಮಾಡ್ತೀವಿ. ಹೊಟ್ಟೆ ಓಪನ್ ಮಾಡಿದಾಗ ರಿಕವರಿ ಸ್ಲೋ ಆಗ್ತದೆ, ಯಾಕೆಂದ್ರೆ ಪೇಯ್ನ್ ಇರುತ್ತೆ, ಆ ಗಾಯ ಅಷ್ಟು ವಾಸಿ ಆಗೋದು ಸ್ಲೋ ಆಗ್ತದೆ. ಸೊ ಆಗ ಪೇಷಂಟ್ ರಿಕವರಿ ಸ್ಲೋ ಆಗುತ್ತೆ. ಸೊ ರೋಬೋಟಿಕ್ ಸರ್ಜರಿಯಲ್ಲಿ ಮಾಡಿದ್ರೆ ನಾಲ್ಕು ಸಣ್ಣ ಹೋಲ್ಗಳನ್ನು ಮಾಡಿ ಮಾಡ್ತೀವಿ. ಸೊ ಆವಾಗ ರಿಕವರಿ ಬೇಗ ಆಗ್ತದೆ. ಪೇಷಂಟ್ ನಾರ್ಮಲ್ ಲೈಫ್ಗೆ ಹೋಗುವಂಥದ್ದು ಅಥವಾ ಅವರ ಕೆಲಸಕ್ಕೆ ವಾಪಸ್ ಹೋಗುವಂಥದ್ದು ಫಾಸ್ಟ್ ಆಗುತ್ತೆ. ಇದು ಇವತ್ತಿನ ಪ್ರೆಸ್ ಮೀಟ್ನ ಉದ್ದೇಶ. ಇವರಿಗೆ ಬೇಸ್ ಆಫ್ ಟಂಗ್ ಅಂತ ಹೇಳ್ತೀವಿ. ಬೇಸ್ ಆಫ್ ಟಂಗ್ ಅಂದ್ರೆ ಈಗ ನಾಲಿಗೆ ಮುಂಭಾಗ ನಿಮಗೆ ಕಾಣುತ್ತಲ್ಲ, ಕಾರಣ.